ನಮಸ್ಕಾರ. ಕಣ್ಣಿನ ಪೊರೆ ಸಮಸ್ಯೆಗೆ ಪರಿಹಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಕಣ್ಣು ನಮ್ಮ ದೇಹದ ಅತ್ಯಂತ ಸೂಕ್ಷ್ಮ ಅಂಗ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗೆ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಕಣ್ಣು ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಕಣ್ಣಿನಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆದರೂ ಕೂಡ ಅದನ್ನ ನಿರ್ಲಕ್ಷಿಸಬಾರ್ದು. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಣ್ಣಿನ ಪೊರೆ ಸಮಸ್ಯೆಗೆ ಕಾರಣ ಏನು, ಅದಕ್ಕೆ ಪರಿಹಾರ ಏನು, ಜೊತೆಗೆ ಶಸ್ತ್ರಚಿಕಿತ್ಸೆ ಅಂತ ಆದ್ರೆ ಅದನ್ನ ಯಾವ ಮೆಥಡ್ ಅಲ್ಲಿ ಮಾಡಬೇಕು ಅನ್ನೋದರ ಕುರಿತಂತೆ ಮಾತನಾಡ್ತಾ ಹೋಗೋಣ. ಹಾಗಾಗಿ ಈ ಕುರಿತಂತೆ ತಿಳಿಸಿಕೊಡಲು ನಮ್ಮ ಕಾರ್ಯಕ್ರಮಕ್ಕೆ ಡಾಕ್ಟರ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡಿಬಿಡೋಣ. ಮೊದಲನೇದಾಗಿ ಅಕ್ಷರ ಐ ಹಾಸ್ಪಿಟಲ್ನ ಮೆಡಿಕಲ್ ಡೈರೆಕ್ಟರ್ ಹಾಗೆ ಲೀಡಿಂಗ್ ಕೆಟರಾಕ್ಟ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ಆಶೀಶ್ ಕುಮಾರ್ ಅವರಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಭಾ ಐ ಹಾಸ್ಪಿಟಲ್ನ ಕಾರ್ನಿಯಾ ತಜ್ಞರಾಗಿರುವಂತಹ ಡಾಕ್ಟರ್ ರೂಪಶ್ರೀ ಮಠದ ಅವರಿದ್ದಾರೆ. Hello ma'am, welcome to the show. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಧಾನಿಯ ನೇತ್ರಾಲಯದ ಸ್ಕ್ವಿಂಟ್ ಹಾಗೆ ಗ್ಲುಕೋಮಾ ತಜ್ಞರಾಗಿರುವಂತಹ ಡಾಕ್ಟರ್ ಶ್ರೀ ರಾಮಲಿಂಗಂ ಅವರಿದ್ದಾರೆ. Hello sir, welcome to the show. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಝೂಮ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಇನ್ನು ಮಂಗಳೂರಿನ ಪ್ರಸಾದ್ ನೇತ್ರಾಲಯದ ಗ್ಲುಕೋಮಾ ಸ್ಪೆಷಾಲಿಸ್ಟ್ ಡಾಕ್ಟರ್ ವಿಕ್ರಮ್ ಜೈನ್ ಅವರು. Hello sir, welcome to the show.
ನಮಸ್ಕಾರ, thank you.
Okay sir, ನಿಮ್ಮಿಂದನೇ ಇವತ್ತು ಸ್ಟಾರ್ಟ್ ಮಾಡ್ತಾ ಹೋಗೋದಾದ್ರೆ ಆಶೀಶ್ ಕುಮಾರ್ ಸರ್, ಮೊದಲನೇದಾಗಿ ಈ ಕಣ್ಣಿನ ಪೊರೆ ಸಮಸ್ಯೆ ಅಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಕಣ್ಣು ಅಂತ ಹೇಳಿದ್ರೆ ಬಹಳ ಸೂಕ್ಷ್ಮವಾಗಿರುವಂತಹ ಅಂಗ ಅಂತ ಹೇಳಿ. ಹಾಗಾಗಿ ಕಣ್ಣಿನ ಪೊರೆ ಅಂತ ಹೇಳಿದ್ರೆ ಏನು, ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಈ ಸಮಸ್ಯೆ ಜನರನ್ನ ಕಾಡ್ತಾ ಇದೆ ಡಾಕ್ಟರ್?
ನಮ್ಮ ಕಣ್ಣು ಒಳಗಡೆ ಒಂದು ದೇವ್ರು ಕೊಟ್ಟಿದ್ದು ಒಂದು ಲೆನ್ಸ್ ಇರುತ್ತೆ. ಸೊ ಕಣ್ಣಿನ ಮುಂದಿನ ಭಾಗದ್ದು ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಅದು ಬೆಳಕನ್ನ ಕಣ್ಣಿನ ಹಿಂಭಾಗಕ್ಕೆ ಒಂದು ಕರೆಕ್ಟ್ ಆಗಿ ಒಂದು ಸ್ಪಾಟ್ ಅಲ್ಲಿ ಫೋಕಸ್ ಮಾಡುತ್ತೆ. ಸೊ ಅದು ಕಣ್ಣಿನ ಲೆನ್ಸಿನ ಕೆಲಸ. ನಾವು ಚಿಕ್ಕದಿಂದಾನು ನಮ್ಮ ಕಣ್ಣಿನ ಲೆನ್ಸನ್ನ ಯೂಸ್ ಮಾಡ್ಕೊಂಡಿರ್ತೀವಿ. ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಆ ಕಣ್ಣಿನ ಲೆನ್ಸ್ ಅಲ್ಲಿ ಕೆಲವು ಚೇಂಜಸ್ ಬರ್ತವೆ. ಸೊ ಅದು ಯಾವ್ದು ಮೊದಲು ಕ್ಲಿಯರ್ ಆಗಿತ್ತೋ ಅದೊಂದು ಸ್ವಲ್ಪ ಅದ್ರದ್ದು ಕ್ಲಾರಿಟಿಯನ್ನ ಕಳ್ಕೊಳ್ಳುತ್ತೆ. ಕ್ರಮೇಣ ಅದು ಹೋಗ್ತಾ ಹೋಗ್ತಾ ಇನ್ನೊಂದು ಸ್ವಲ್ಪ ಬೆಳ್ಳಗಾಗ್ಬೋದು. ಸೊ ಆ ಕ್ಲಾರಿಟಿ ಕಳ್ಕೊಳ್ಳೋದ್ರನ್ನ ನಾವು ಕ್ಯಾಟ್ರಾಕ್ಟ್ ಅಥವಾ ಕಣ್ಣಿನ ಪೊರೆ ಅಂತ ಹೇಳ್ತೀವಿ.
ಓಕೆ ಡಾಕ್ಟರ್, ಇನ್ನು ಕಣ್ಣಿನ ಪೊರೆ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತಾ ಇದ್ರಿ, ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ ಗಳ ಕುರಿತು ತಿಳಿಸೋದಾದ್ರೆ ಡಾಕ್ಟರ್.
ಸೊ ಒಂದೇನಂತ ಹೇಳಿದ್ರೆ, ಕಣ್ಣಿನ ಪೊರೆ ತುಂಬಾ ಅರ್ಲಿ ಸ್ಟೇಜಸ್ ಅಲ್ಲಿ ಇರುವಾಗ ಸಾಮಾನ್ಯ ನೈಟ್ ಟೈಮ್ ಅಲ್ಲಿ ಒಂದ್ ಸ್ವಲ್ಪ ಗ್ಲೇರ್ ಆಗಿ ಕಾಣೋದು, ಗಾಡಿ ಓಡಿಸ್ಲಿಕ್ಕೆ ಒಂದ್ ಸ್ವಲ್ಪ ಕಷ್ಟಗಳ ಅನುಭವ ಆಗೋದು, ಅದು ಇನಿಷಿಯಲ್ ಸಿಂಪ್ಟಮ್ಸ್ ಆಗಿರ್ಬೋದು. ಕೆಲವರಿಗೆ ತುಂಬಾ ಬಿಸಿಲಿಗೆ ಹೋದ್ರೆ, ಒನ್ ಟೈಪ್ ಆಫ್ ಕ್ಯಾಟ್ರಾಕ್ಟ್ ನಲ್ಲಿ ಅದು ಬಿಸಿಲಿಗೆ ಹೋದ್ರೆ ಒಂದ್ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತೆ ಹೋಗ್ತಾ ಹೋಗ್ತಾ ದೃಷ್ಟಿಹೀನತೆಗೆ ಹೋಗ್ತಾ ಹೋಗುತ್ತೆ. ದೂರದಲ್ಲಿ ಯಾರೋ ಒಬ್ರು ಇದ್ದಾರೆ, ಹತ್ರ ಬರ್ತಿದ್ದಾರೆ, ಬಟ್ ಅವ್ರು ಯಾರಂತ ಗೊತ್ತಾಗದೇ ಇರುವಂತ, ಸೊ ಅಂತವೆಲ್ಲ ಸಿಂಪ್ಟಮ್ಸ್.
ಓಕೆ ಡಾಕ್ಟರ್, ಇದು ಕಣ್ಣಿನ ಪೊರೆ ಅಂತ ಬಂದಾಗ ಏನಾದ್ರೂ ಟೈಪ್ಸ್ ಗಳಿದ್ಯಾ ಅಂತ ಹೇಳಿ ಡಾಕ್ಟರ್?
ಮೇಡಮ್, ಈಗ ನಮ್ಮ ಕಡೆಯಿಂದ ಬೇರೆ ಬೇರೆ ತರ ಅಂದ್ರೆ, ಈಗ ನಾವು ನಮ್ಮ ಟೆಕ್ನಿಕಲಿ ನಾವು ಕ್ಲಾಸಿಫೈ ಮಾಡುವಾಗ ಅದನ್ನ ಕಾರ್ಟಿಕಲ್ ಅಂದ್ರೆ ಕಣ್ಣಿನ ಪೊರೆ ಮುಂದಿನ ಭಾಗಕ್ಕೆ ಜಾಸ್ತಿ ಇನ್ವಾಲ್ವ್ಮೆಂಟ್ ಇದ್ರೆ ಕಾರ್ಟಿಕಲ್ ಅಂತ ಹೇಳ್ತೀವಿ. ಏಜ್ ಇಂದ ಬರುವಂತದ್ದು ನ್ಯೂಕ್ಲಿಯರ್ ಅಂತ ಹೇಳ್ತೀವಿ. ಅಥವಾ ಕಣ್ಣಿನ ಲೆನ್ಸಿನ ಹಿಂಭಾಗದಲ್ಲಿ ಸ್ವಲ್ಪ ಚೇಂಜಸ್ ಇದ್ರೆ ಪೋಸ್ಟೀರಿಯರ್ ಸಬ್ ಕ್ಯಾಪ್ಸುಲರ್ ಅಂತ ಹೇಳ್ತೀವಿ. ಸೊ ಈ ಡಯಾಬಿಟಿಕ್ಸ್ಗೆ ಸ್ವಲ್ಪ ಪೋಸ್ಟೀರಿಯರ್ ಸಬ್ ಕ್ಯಾಪ್ಸುಲರ್ ಅಥವಾ ಕಾರ್ಟಿಕಲ್ ಕ್ಯಾಟ್ರಾಕ್ಟ್ ಬರುವಂತ ಚಾನ್ಸಸ್ ಜಾಸ್ತಿ. ಡಯಾಬಿಟಿಕ್ಸ್ ಸ್ವಲ್ಪ ಕಣ್ಣಿನ ಪೊರೆ ಸ್ವಲ್ಪ ಬೇಗ ಸಹ ಬರುತ್ತೆ. ಸೊ ಈ ರೀತಿ ಬೇರೆ ಬೇರೆ ಟೈಪ್ಸ್ ಇರುತ್ತೆ, ಬಟ್ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಒಂದೇನೆ, we have to do a surgery.
Okay, so ಕೇವಲ ಔಷಧಿಯಿಂದಲೇ ಕ್ಯೂರ್ ಮಾಡೋದಕ್ಕಾಗತ್ತಾ ಡಾಕ್ಟರ್?
ಇಲ್ಲ ಮೇಡಮ್, ಸೊ ಕಣ್ಣಿಂದು ಲೆನ್ಸ್ ಒಳಗಡೆ ಏನು ಚೇಂಜಸ್ ಬರುತ್ತೋ ಅದನ್ನು ನಾವು ಔಷಧಿ ಮೂಲಕ ನಾವು ರಿವರ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಸರ್ಜರಿ ಮಾಡಿಬಿಟ್ಟು ಅದನ್ನು ನಾವು ಕ್ಲಿಯರ್ ಮಾಡ್ಬೋದು.
ಓಕೆ ಮ್ಯಾಮ್, ಇನ್ನು ಲಾಸಿಕ್ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಅದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಏಜ್ ಇರತ್ತಾ ಏನು ಅಂತ ಹೇಳಿ?
ಹೌದು, ಒಂದು ಕಣ್ಣು ಫುಲ್ ಡೆವಲಪ್ಮೆಂಟ್ ಆದಮೇಲೆ ಇದು ಲ್ಯಾಸಿಕ್ ಸರ್ಜರಿ ಮಾಡಬೇಕು.
ಹ್ಮ್
ಅಂದರೆ ಒಂದು 20-21 ಇಯರ್ಸಿಗೆ ಕಂಪ್ಲೀಟ್ ಡೆವಲಪ್ಮೆಂಟ್ ಆದಮೇಲೆ ಒಂದು ಪವರ್ ಸ್ಟೇಬಲ್ ಆಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರ ರಿಫ್ರಾಕ್ಟಿವ್ ಎರರ್ ಏನಿದೆ, ಈ ಮಯೋಪಿಯಾ ಅಥವಾ ಹೈಪರ್ಮೆಟ್ರೋಪಿಯಾ ಏನಿದೆ, ಅದು ಸ್ಟೇಬಲ್ ಆಗಿದ್ದರೆ ಮಾತ್ರ ಅದನ್ನು ಮಾಡೋಕ್ಕೆ ಸಾಧ್ಯ.
ಹ್ಮ್ ಓಕೆ, ಇದು ಡಾಕ್ಟರ್ 40 ವರ್ಷದ ನಂತರನೂ ಕೂಡ ಈ ಲಾಸಿಕ್ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಳ್ಬಹುದಾ ಅಥವಾ ಹೇಗೆ ಅಂತ ಹೇಳಿ? ಹ್ಮ್
ಮಾಡಿಸ್ಕೊಳ್ಬಹುದು, ಬಟ್ ದೂರದೃಷ್ಟಿ ಕರೆಕ್ಟ್ ಮಾಡ್ಬೋದು. ಹತ್ರ ದೃಷ್ಟಿ ಯಾವುದು 40 ವರ್ಷ ಆದಮೇಲೆ ನಮಗೆ ಚಾಲೀಸ್ ಅಂತ ಬರುತ್ತೆ, ಅಂದರೆ ಓದೋಕ್ಕೆ ಕನ್ನಡಕ ಬೇಕಾಗುತ್ತೆ.
ಹ್ಮ್
ಸೊ ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ವಯಸ್ಸಾಗ್ತಾ ಆಗ್ತಾ.
ಹ್ಮ್
ಸೊ ಅದನ್ನು ಕರೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬರೀ ದೂರದೊಂದೇ ಕರೆಕ್ಟ್ ಮಾಡ್ಬೋದು, ಹತ್ರಕ್ಕೆ ಮತ್ತೆ ಅವ್ರು ಕನ್ನಡಕ ಹಾಕ್ಕೊಳ್ಬೇಕಾಗುತ್ತೆ. ಬಟ್
ಓಕೆ, ಸೊ ಈ ಶಸ್ತ್ರಚಿಕಿತ್ಸೆ ಎಷ್ಟು ಸುರಕ್ಷಿತ ಅಂತ ಹೇಳಿ ಡಾಕ್ಟರ್?
ಸ್ಕ್ಯಾನ್ಸ್ ಎಲ್ಲ ನಾರ್ಮಲ್ ಇದ್ಬಿಟ್ಟು ಪವರ್ ಸ್ಟೇಬಲ್ ಇದ್ದು ಅವ್ರಿಗೆ ಯಾವುದು ಕಾಂಟ್ರಾ ಇಂಡಿಕೇಶನ್ಸ್ ಇಲ್ಲ ಅಂದರೆ it is very safe.
ಹ್ಮ್ ಹ್ಮ್ Okay, so doctor, ನಾನು ನಿಮ್ಮ ಜೊತೆಗೆ ಮತ್ತೆ ಮಾತನಾಡ್ತಾ ಹೋಗ್ತೀನಿ. ಇದೀಗ ಝೂಮ್ ನಲ್ಲಿ ಜಾಯ್ನ್ ಆಗಿರುವಂತಹ ವಿಕ್ರಮ್ ಸರ್ ಜೊತೆಗೆ ಮಾತನಾಡ್ತಾ ಹೋಗ್ತೀನಿ. ಸರ್, ಲಾಸಿಕ್ ಶಸ್ತ್ರಚಿಕಿತ್ಸೆಯಿಂದ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ಏನಾಗಬಹುದು ಡಾಕ್ಟರ್?
ಇವಾಗಲೇ ಡಾಕ್ಟರ್ ರೂಪಶ್ರೀ ಅವರು ಹೇಳಿದಾಗೆ ಸ್ಕ್ಯಾನ್ಸ್ ಅನ್ನೆಲ್ಲ ಮಾಡಿ ಪೆಂಟಾಕ್ಯಾಮ್ ಸ್ಕ್ಯಾನ್ ಅಂತ ಹೇಳ್ತೇವೆ. ಆ ಸ್ಕ್ಯಾನ್ ಅಲ್ಲಿ ಏನಾದ್ರೂ ನಮಗೆ ಸಂಶಯ ಬಂದಾಗ ನಾವೇ ಪೇಷಂಟ್ಗೆ ಹೇಳ್ತೇವೆ, ಇಲ್ಲ ನಿಮ್ಮ ಕಣ್ಣಿಗೆ ಅಷ್ಟು ಸೇಫ್ ಇಲ್ಲ, ಮಾಡೋದು ಬೇಡ ಅಂತ.
ಓಕೆ. ಹ್ಮ್ ಹ್ಮ್
ಆದ್ರೂ ಪೇಷಂಟ್ ಅದನ್ನ ಮಾಡಿಸ್ಲೇಬೇಕಂತ ಯಾರಾದ್ರೂ ಮಾಡಿದ್ರೆ ಮಾತ್ರ ಅದರಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತದೆ. ಇಲ್ಲದ್ರೆ ಒಳ್ಳೆ ಸ್ಕ್ಯಾನ್ ಅಲ್ಲಿ ಅವರ ಕಣ್ಣಿನ ಕರಿಗುಡ್ಡೆದು ಥಿಕ್ನೆಸ್ ಹಾಗೂ ಅದರದ್ದು ಶೇಪ್, ಟೋಪೋಗ್ರಫಿ ಅಂತ ಹೇಳ್ತೇವೆ, ಅದೆಲ್ಲವೂ ಒಳ್ಳೆ ಇದ್ದಾಗ ನಾವು ಈ ಲೇಸಿಕ್ ಶಸ್ತ್ರಚಿಕಿತ್ಸೆ ಮಾಡಿದಾಗ ತುಂಬಾನೇ safe, one of the safest eye surgeries ಆಗಿರ್ತದೆ. ಹೌದು.
ಓಕೆ ಸರ್, ಇನ್ನು ಈ ಸರ್ಜರಿ ಮಾಡಿದ ನಂತರದಲ್ಲಿ ಗ್ಲಾಸಸ್ ಯೂಸ್ ಮಾಡುವಂತಹ ಅಗತ್ಯ ಏನಾದರೂ ಇದೆಯಾ ಡಾಕ್ಟರ್, ಹೇಗೆ ಅಂತ?
ಈಗ ಈ ಲೆಸಿಕ್ ಸರ್ಜರಿಯನ್ನು ನಾವು ಸಾಮಾನ್ಯವಾಗಿ 20 ವಯಸ್ಸಿನ ನಂತರವೇ ಮಾಡೋದು. ಯಾಕಂದ್ರೆ 20 ವಯಸ್ಸು ತನಕ ಕಣ್ಣಿನ ಗ್ರೋತ್ ಆಗ್ತಾ ಇರ್ತದೆ, ಬೆಳವಣಿಗೆ ಆಗ್ತಾ ಇರ್ತದೆ, ಪವರ್ ಸ್ಟೆಬಿಲೈಸ್ ಆಗಿರುವುದಿಲ್ಲ.
ಹ್ಮ್ ಹ್ಮ್
ಡಾಕ್ಟರ್ ರೂಪಶ್ರೀ ಅವರು ಈಗಲೇ ಹೇಳಿದ್ರು ಅದು ಸ್ಟೇಬಲ್ ಆದ ಮೇಲೆ ಮಾತ್ರ ಮಾಡ್ಬೇಕು, ಅದು ನಿಜ.
ಹ್ಮ್
ಪಕ್ಕಮಿನಿ ಅದು ಸ್ಟೇಬಲ್ ಇಲ್ಲದೆ ಇರುವಾಗ ಮಾಡಿದ್ರೆ ಮಾತ್ರ ಅದು ಪವರ್ ಸ್ವಲ್ಪ ಇನ್ನೂ ಪ್ರೋಗ್ರೆಸ್ ಆದಾಗ ಬರುವುದು. ಅಥವಾ ಈಗ ನಾವು ಉದಾಹರಣೆಗೆ ಒಂದು 25 ವಯಸ್ಸಿನವರಿಗೆ ಮಾಡಿದ್ದೇವೆ, ಅವರು 40 ಆಗುವಾಗ ಅವರಿಗೆ ಹತ್ತಿರದ್ದು ಸಮೀಪ ದೃಷ್ಟಿ ದೋಷ ಬರ್ತದೆ, ಆಗ ಅವರು ಕನ್ನಡಕ ಉಪಯೋಗಿಸ್ಬೇಕು. ಆದರೆ ದೂರಕ್ಕೆ ಅವರಿಗೆ ಈ ಕನ್ನಡಕದ ಅವಶ್ಯಕತೆ ಇರುವುದಿಲ್ಲ. ಲೈಫ್ ಲಾಂಗ್ ಅವರು ತುಂಬಾ ಒಳ್ಳೆ ದೂರದೃಷ್ಟಿ ಇರ್ತದೆ ಅವರಿಗೆ.
Okay okay sir. Ramalingam sir, ನೀವು ಹೇಳೋದಾದ್ರೆ ಈ ನೇತ್ರದಾನ ಮಹಾದಾನ ಅಂತ ಹೇಳೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ I donate ಅಂತ ಬಂದಾಗ ಅಲ್ಲಿ ಯಾವ ಫ್ಯಾಕ್ಟರ್ ಬಹಳ ಪ್ರಮುಖವಾಗ್ತಾ ಹೋಗುತ್ತೆ ಡಾಕ್ಟರ್?
ಫ್ಯಾಕ್ಟರ್ ಅಂದರೆ ಯಾರು ಡೊನೇಟ್ ಮಾಡ್ಬೋದು ಕಣ್ಣು.
ಓಕೆ. ಹ್ಮ್
ಐ ಡೊನೇಷನ್ಸ್ ತೀರಾದ್ಮೇಲೆ ತಗೋತಾರೆ, ಲೈವ್ ಡೊನೇಷನ್ಸ್ ಇಲ್ಲ.
ಹ್ಮ್
ಸರ್ಟನ್ ಕಾಂಟ್ರಾ ಇಂಡಿಕೇಶನ್ಸ್ ಇದೆ. ಅದು ಜನರಲ್ ಕಾಂಟ್ರಾ ಇಂಡಿಕೇಶನ್ಸ್ ಅಂದರೆ ಬಾಡಿಯಲ್ಲಿ ಏನು infections, HIV infections, hepatitis A, B, patients septicaemia ಅಂತ ತೀರಾಯಿತು, ಅದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಆ ಕಣ್ಣು.
ಹ್ಮ್ ಓಕೆ.
ಕ್ಯಾನ್ಸರ್ಸ್ ಕ್ಯಾನ್ಸರ್ಸ್ ಅಂದರೆ ಯಾವುದು ಕ್ಯಾನ್ಸರ್ಸ್ ಮೆಟಸ್ಟೈಸ್ ಆಗಿ ಕಣ್ಣಲ್ಲಿ ಇಲ್ಲಾಂದರೆ ಬ್ರೈನಲ್ಲಿ ಹೋಗಿದೆ, ಅದು ಯೂಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸಪೋಸ್ ಕಾಸ್ ಆಫ್ ಡೆತ್ ಗೊತ್ತಿಲ್ಲ, ಅಂದರೆ ಯಾಕೆ ಡೆತ್ ಆಯಿತು, ಆ ಕಂಡೀಷನಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಕಣ್ಣು.
ಹ್ಮ್ ಓಕೆ.
ಅದು ಯೂಶಲಿ ಯೂಸ್ ಮಾಡಲ್ಲ ಅದು ಕಣ್ಣು.
ಹ್ಮ್
ಕಣ್ಣಿಂದ ಏನು ಪ್ರಾಬ್ಲಮ್ ಇದೆ ಅಂದರೆ, ಸಪೋಸ್ ಕಣ್ಣಲ್ಲಿ ಕಾರ್ನಿಯಲ್ ಒಪೇಸಿಟೀಸ್ ಹೇಳ್ತಾರೆ, ಕಣ್ಣಲ್ಲಿ ಇನ್ಫೆಕ್ಷನ್ಸ್ ಇದೆ, ಕಣ್ಣಲ್ಲಿ ಯಾವುದು ಸರ್ಜರಿ ಆಗಿದೆ.
ಹ್ಮ್ ಹ್ಮ್
ಸರ್ಜರಿ ಅಂದರೆ ಕ್ಯಾಟ್ರಾಕ್ಟ್, ಗ್ಲುಕೋಮಾ ಆಪ್ರೇಷನ್ಸ್ ಇಲ್ಲ, ಕ್ಯಾಟ್ರಾಕ್ಟ್ ಆಪ್ರೇಷನ್ಸ್ ಆದಮೇಲೆ ಕೂಡ ಕಣ್ಣು ತಗೋಬೋದು.
ಹ್ಮ್
ಲಾಸಿಕ್ ಆಪ್ರೇಷನ್ಸ್ ಮಾಡಿದ್ಮೇಲೆ ಸರ್ಟನ್ ಟೈಪ್ ಆಫ್ ಗ್ರಾಫ್ಟಿಂಗ್ ಮಾಡೋಕ್ಕೆ ಆಗಲ್ಲ. ಬಟ್ ಕಣ್ಣಲ್ಲಿ ಇನ್ಫೆಕ್ಷನ್ಸ್ ಇದೆ, ಟ್ರಾಮಾ ಇದೆ, ಕಣ್ಣಲ್ಲಿ ಇನ್ಫೆಕ್ಷನ್ಸ್ ಇದೆ, ಅದಕ್ಕೆ ಆ ಟೈಮಲ್ಲಿ ಈ ಕಣ್ಣು ಯೂಸ್ ಮಾಡೋಕ್ಕಾಗಲ್ಲ.
Okay.
But most of the time ಯಾವುದು ಕಣ್ಣಲ್ಲಿ ಪ್ರಾಬ್ಲಮ್ ಏನಿಲ್ಲ ಅಂದರೆ ಡೆಫಿನೆಟಾಗಿ ಡೊನೇಟ್ ಮಾಡ್ಬೋದು. ಅದು ಒಂದು ಡೊನೇಷನ್ ಮಾಡಿದ್ದೆ ಎರಡು ಕಣ್ಣು ನಾಲ್ಕು ಜನಕ್ಕೆ ದೃಷ್ಟಿ ಕೊಡ್ಬೋದು.
ಓಕೆ ಡಾಕ್ಟರ್, ನೀವು ಕಣ್ಣಿನ ಯಾವ ಭಾಗವನ್ನ ಬಳಕೆ ಮಾಡ್ತಾರೆ ಅಂತ ಹೇಳಿ?
ಅದು ಕಾರ್ನಿಯಾ ಹೇಳ್ತಾರೆ. ಅದು ಕಾರ್ನಿಯಾ ಫ್ರಂಟ್ ಸರ್ಫೇಸಲ್ಲಿ ಟ್ರಾನ್ಸ್ಪರೆಂಟ್ ಸ್ಟ್ರಕ್ಚರ್ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಬ್ಲಡ್ ವೆಸಲ್ಸ್ ಇಲ್ಲ, ಅದೇನು ಇಮ್ಯೂನ್ ರಿಯಾಕ್ಷನ್ಸ್ ಇರಲ್ಲ. ಓನ್ಲಿ ಅದೇ ಯೂಸ್ ಮಾಡ್ತಾರೆ. ಫುಲ್ ಕಣ್ಣು ಯಾವಾಗಲೂ ಯೂಸ್ ಮಾಡಲ್ಲ.
ಹ್ಮ್
ಓನ್ಲಿ ಕಣ್ಣಿಂದ ಟ್ರಾನ್ಸ್ಪರೆಂಟ್ ಸ್ಟ್ರಕ್ಚರ್ಸ್ ಕಾರ್ನಿಯಾ ಅದೇ ಯೂಸ್ ಮಾಡ್ತಾರೆ, ಬೇರೆ ಏನು ಯೂಸ್ ಮಾಡಲ್ಲ.
ಹ್ಮ್ ಓಕೆ ಆಶೀಶ್ ಸರ್, ಇನ್ನು ಕ್ಯಾಟ್ರಾಕ್ಟ್ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಇದನ್ನ ಯಾವಾಗ ಮಾಡಬೇಕಾಗತ್ತೆ? ಈ ಒಂದು ಸರ್ಜರಿ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಯಾವಾಗ ಅಂತ ಹೇಳಿದ್ರೆ ಮೇಡಮ್, ಪೇಷಂಟಿಗೆ ಅದರಿಂದ ಕಣ್ಣಿನ ಪೊರೆಯಿಂದ ಸ್ವಲ್ಪ ದೃಷ್ಟಿಹೀನತೆ ಉಂಟಾಗಿದ್ದಿದ್ರೆ ಅಥವಾ ಅವರಿಗೆ ಬೇರೆ ಯಾವುದೇ ರೀತಿ if they are inconvenienced, ಕೆಲವು ಟೈಮು ಸ್ವಲ್ಪ ಕತ್ಲಲ್ಲಿ ಕಷ್ಟ ಆಗೋದು, ಆ ರೀತಿ ಏನೇ ಇದ್ರೂ we can actually proceed.
ಹ್ಮ್ ಹ್ಮ್
ಸಾಮಾನ್ಯ ಒಂದು 30ರಿಂದ 40% ಇರುವಾಗ ಮೋಸ್ಟ್ ಆಫ್ ಅಸ್, ಆಲ್ಮೋಸ್ಟ್ ಎಲ್ಲರಿಗೂ ನಮಗೆ ಅದು ರಿಮೂವ್ ಮಾಡುವಂಥ ಸಿಚುವೇಶನ್ ರೈಸ್ ಆಗುತ್ತೆ. ತುಂಬ ಅರ್ಲಿ ಇರುವಾಗ ಮಾಡಲೇಬೇಕಂತ ಇಲ್ಲದೆ ಇರಬಹುದು.
ಓಕೆ, ಸೊ ಡಾಕ್ಟರ್, ಇನ್ನು ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ಬಂದಾಗ ಅದರಲ್ಲಿ ಸಾಕಷ್ಟು ಮೆಥಡ್ಗಳಿರತ್ತೆ. ಸೊ ಯಾವುದು ಮೋಸ್ಟ್ ಎಫೆಕ್ಟಿವ್ ಒನ್ ಅಂತ ಹೇಳೋದಾದ್ರೆ ಡಾಕ್ಟರ್?
ಸೊ ಮೇಡಮ್, ಬೇಸಿಕಲಿ ಏನು, ಈಗ ಶಸ್ತ್ರ ಚಿಕಿತ್ಸೆನಲ್ಲಿ ನಾವೇನು ಮಾಡ್ತೀವಿ, ಕಣ್ಣೊಳಗೆ ಹೋಗ್ತೀವಿ, ಪೊರೆಯನ್ನು ಕ್ಲಿಯರ್ ಮಾಡ್ತೀವಿ, ಅಲ್ಲಿ ಒಳಗಡೆ ಒಂದು ಲೆನ್ಸ್ ಕೂರಿಸ್ತೀವಿ.
ಹ್ಮ್
ಯಾಕೆ ಇಷ್ಟು ವರ್ಷ ಒಂದು ಲೆನ್ಸ್ ಕೆಲಸ ಮಾಡ್ತಾ ಇತ್ತು, ಅದನ್ನು ಮಾತ್ರ ಕ್ಲಿಯರ್ ಮಾಡಿದ್ರೆ that is not sufficient. So ಹಾಗಾಗಿ ಒಳಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಇಂಟ್ರಾಕ್ಯುಲರ್ ಲೆನ್ಸ್ ಅಂತ ಒಂದು ಆರ್ಟಿಫಿಷಿಯಲ್ ಲೆನ್ಸ್ ಕೂರಿಸ್ತೀವಿ, ಅದು ಲೈಫ್ ಪೂರ್ತಿ ಕೆಲಸ ಮಾಡುತ್ತೆ. ಸೊ ಇದನ್ನು ಮಾಡೋದಕ್ಕೆ there are, ನೀವು ಹೇಳಿದಾಗೆ ಬೇರೆ ಬೇರೆ ಥರದ್ದು ಮೆಥಡ್ಸ್ ಇದೆ.
ಮೆಥಡ್ಸ್. ಹ್ಮ್
ಒಂದು ಫೆಕೋಎಮಲ್ಸಿಫಿಕೇಶನ್ ಅಂತ ಹೇಳ್ತೀವಿ. ಅದರಲ್ಲಿ ಕಣ್ಣಲ್ಲಿ ನಾವು ಮಾಡುವಂಥ ಕಟ್ಟು ಒಂದು 3.5 ಮಿಲಿಮೀಟರ್ ಅಷ್ಟಿರುತ್ತೆ.
ಹ್ಮ್
ಸೊ ಅದು ಒಂದು. ಮತ್ತೆ ಅದ್ರ next micro incision cataract surgery ಅಂತ ಹೇಳ್ತೀವಿ. ಅದರಲ್ಲಿ 2ರಿಂದ 2.25 mm ಅಷ್ಟು ಇನ್ಸಿಷನ್ ಮೂಲಕ ನಾವು ಪೊರೆ ಆಪರೇಷನ್ ಮಾಡ್ತೀವಿ. ಮತ್ತೆ ಈ ನಡುವೆ ಒಂದು ಲಾಸ್ಟ್ ಫ್ಯೂ ಇಯರ್ಸ್ನಲ್ಲಿ ಅದೇ ಕಣ್ಣು ಒಳಗಡೆ ಹೋಗ್ಲಿಕ್ಕೆ ನಾವು ಏನು ಕಟ್ ಮಾಡ್ತೀವೋ, ಅದು 2.25 mm ಆಗಲಿ, 2.5 mm ಆಗಲಿ, ಅದನ್ನು ನಾವು ಒಂದು ಲೇಸರ್ ಮೂಲಕ ಸಹ ಮಾಡ್ಬೋದು. ಅದನ್ನ femto laser assisted cataract surgery ಅಂತ ಹೇಳ್ತೀವಿ. ಆದರೆ ಮೂರು ಮೆಥಡ್ಸ್ ಅಲ್ಲಿ the end result is the same. ನಾವು ಕಣ್ಣು ಒಳಗಡೆ ಹೋಗಬೇಕು, ಪೊರೆ ಆಪರೇಷನ್ ಮಾಡಬೇಕು, ಲೆನ್ಸ್ ಕೂರಿಸ್ಬಿಟ್ಟು ಆಚೆ ಬರಬೇಕು. All are equally good. Yes, but of course ಈಗ ನಾನು 20 ವರ್ಷ ಮುಂಚೆ ನಾನು ಫಸ್ಟ್ ಟೈಮ್ ಪೊರೆ ಆಪರೇಷನ್ ಮಾಡುವಾಗ ಎಕ್ಸ್ಟ್ರಾ ಕ್ಯಾಪ್ಸುಲರ್ ಅಂತ ಮಾಡ್ತಾ ಇದ್ವಿ, ಐದೈದು ಹೊಲಿಗೆ ಎಲ್ಲ ಹಾಕ್ತಾ ಇದ್ವಿ. Those things are outdated, ಅದೆಲ್ಲ ಇಲ್ಲ ಇವಾಗ. But yes, all these three methods are good. I think largely ಬೆಂಗಳೂರಿನಲ್ಲಿ ನಾವೆಲ್ಲರೂ ಮೈಕ್ರೋ ಇನ್ಸಿಷನ್ ಕ್ಯಾಟ್ರಾಕ್ಟ್ ಸರ್ಜರಿನೇ ಜಾಸ್ತಿ ಮಾಡ್ತಾ ಇರೋದು. Of course, some patients are desirous of a femto cataract, we do that as well.
ಇನ್ನು ಡಾಕ್ಟರ್ ರೂಪಶ್ರೀ, ನೀವು ಹೇಳ್ತಾ ಹೋಗೋದಾದ್ರೆ ಲೈಕ್ ಈ ರಿಫ್ರಾಕ್ಟಿವ್ ಸರ್ಜರಿ ಅಂತ ಕೂಡ ಕರೀತಾರೆ. ಸೊ ಹಾಗಾಗಿ ಏನಿದು ರಿಫ್ರಾಕ್ಟಿವ್ ಸರ್ಜರಿ ಅಂತ ಹೇಳಿದ್ರೆ?
ರಿಫ್ರಾಕ್ಟಿವ್ ಸರ್ಜರಿ ಅಂದರೆ ನಾವು ಯೂಶ್ವಲಿ ಕನ್ನಡಕ ಯಾರ್ಯಾರು ಉಪಯೋಗಿಸ್ತಾರೆ ಅವ್ರಿಗೆ ಕನ್ನಡಕ ಇಲ್ಲದೆ ಇರೋ ಥರ ಮಾಡೋಕ್ಕೆ ರಿಫ್ರಾಕ್ಟಿವ್ ಸರ್ಜರಿ ಅಂತೀವಿ. ಸೊ ಬೇಸಿಕಲಿ ಅದರಲ್ಲಿ ಎರಡು ಮೂರು ಥರ ಇರುತ್ತೆ. ಒಂದು ಕಾರ್ನಿಯಾ ಮೇಲೆ ಮಾಡೋದು, ಅಂದರೆ ಕಪ್ಪುಗುಡ್ಡೆ ಮೇಲೆ ಮಾಡೋದು, where we thin down the cornea, ಅಂದರೆ ಕಪ್ಪುಗುಡ್ಡೆನ ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಅದರಲ್ಲೂ ಬೇರೆ ಬೇರೆ ವಿಧಾನಗಳಿದೆ. PRK, LASIK, smile, ಎಷ್ಟೊಂದು ಥರ ಇರುತ್ತೆ ಅದರಲ್ಲೂ. ಇನ್ನು ಒಂದು ಲೆನ್ಸ್ ಬೇಸ್ಡ್ ಸರ್ಜರೀಸ್, ಅಂದರೆ ಕಣ್ಣೊಳಗಡೆನೆ ಒಂದು ಆರ್ಟಿಫಿಷಿಯಲ್, ನಮ್ಮ ನ್ಯಾಚುರಲ್ ಲೆನ್ಸ್ ಮೇಲೆ ಆರ್ಟಿಫಿಷಿಯಲ್ ಲೆನ್ಸ್ ಹಾಕೋದು, ಅದು ಫೇಕಿಕ್ ಐಒಎಲ್ ಅಂತೀವಿ. Sometimes when we can't do both, ಎರಡೂ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ಕ್ಲಿಯರ್ ಲೆನ್ಸ್ ಎಕ್ಸ್ಟ್ರಾಕ್ಷನ್ ಅಥವಾ ರಿಫ್ರಾಕ್ಟಿವ್ ಲೆನ್ಸ್ ಎಕ್ಸ್ಚೇಂಜ್ ಅಂತ ಮಾಡ್ತೀವಿ. ಆ್ಯಂಡ್ ಆಲ್ಸೋ ಒಬ್ಬೊಬ್ಬರಲ್ಲಿ ಎರಡು ಯಾವುದಾದ್ರು ಒಂದು ಮೆಥಡಲ್ಲಿ ಕರೆಕ್ಟ್ ಮಾಡೋಕ್ಕಾಗದೇ ಇರುವಾಗ ಎರಡು ಮೆಥಡ್ದು ಕಾಂಬಿನೇಷನ್ ಯೂಸ್ ಮಾಡ್ತೀವಿ, ಅದು ಬಯೋಪ್ಟಿಕ್ಸ್ ಅಂತೀವಿ. ಸೊ ಇದೆಲ್ಲವುದು ರಿಫ್ರಾಕ್ಟಿವ್ ಸರ್ಜರಿಯಲ್ಲಿ ಬರುತ್ತೆ.
ಓಕೆ, ಸೊ ಈ ಸರ್ಜರಿ ಆದ್ರ ಮೇಲೆ ಅವೈಲೇಬಲ್ ಇರುವಂತಹ ಲೆನ್ಸ್ಗಳ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್?
ಸಿ, ಇವಾಗ ಫಸ್ಟ್ 10 ಇಯರ್ಸ್ ಮುಂಚೆ only one type of lens ಇತ್ತು, ಅದು ಮೋನೋಫೋಕಲ್ ಲೆನ್ಸ್. ಮೋನೋಫೋಕಲ್ ಅಂದರೆ ಈ ಲೆನ್ಸ್ ಹಾಕಿದ್ಮೇಲೆ ದೂರ ದೃಷ್ಟಿ ಕ್ಲಿಯರಾಗಿ ಕಾಣುತ್ತೆ, ಹತ್ರದ ನೋಡೋಕ್ಕೆ ಕಂಪಲ್ಸರಿಯಾಗಿ ಗ್ಲಾಸ್ ಹಾಕಬೇಕು, ಅದೇ ಮೋನೋಫೋಕಲ್ ಲೆನ್ಸ್. ಇವಾಗ ಲಾಸ್ಟ್ 5 ಟು 7 ಇಯರ್ಸಿಂದ ಮಲ್ಟಿಪಲ್ ಟೈಪ್ ಆಫ್ ಲೆನ್ಸಸ್ ಬಂದಿದೆ. ಲೆನ್ಸಸ್ ಅಡ್ವಾನ್ಸ್ ತುಂಬ ಜಾಸ್ತಿ ಆಯಿತು. ಇವಾಗ ಮೋನೋಫೋಕಲ್ ಲೆನ್ಸ್ ಇದೆ, ಆಮೇಲೆ ಮಲ್ಟಿಫೋಕಲ್ ಇಂದ ಟ್ರೈಫೋಕಲ್ ಲೆನ್ಸಸ್ ಇದೆ, ಆಮೇಲೆ ಎಕ್ಸ್ಟೆಂಡೆಡ್ ಡೆಪ್ತ್ ಆಫ್ ಫೋಕಸ್ ಇದೆ, ಆಮೇಲೆ ಅಕಾಮಡೇಟಿವ್ ಲೆನ್ಸಸ್ ಇದೆ, ಆಮೇಲೆ ಹೊಸ ಬಂದಿದ್ದು ಲೈಟ್ ಅಕಾಮಡೇಟಿಂಗ್ ಲೆನ್ಸಸ್. ಇವಾಗ ನೀವು ನೋಡಿದೆ ಮೋನೋಫೋಕಲ್ ಅಂತ ನಾ ಹೇಳಿದೆ, ಓನ್ಲಿ ದೂರದೃಷ್ಟಿ ಕಾಣುತ್ತೆ, ಹತ್ರದ ಕಾಣಲ್ಲ. ಇವಾಗ ಸೆಕೆಂಡ್ ಇವಾಗ ಬಂದಿದೆ ಟ್ರೈಫೋಕಲ್ ಇಂದ ಅದು ಮಲ್ಟಿಫೋಕಲ್. ಅದರಲ್ಲಿ ದೂರದ್ದು, ಹತ್ತಿರದ್ದು, ಇಂಟರ್ಮೀಡಿಯೇಟ್. ಇಂಟರ್ಮೀಡಿಯೇಟ್ ಅಂದರೆ ಕಂಪ್ಯೂಟರ್ ಯೂಸ್ ಮಾಡೋಕ್ಕೂ ಸಾಧ್ಯ ಇದೆ, ಅದಕ್ಕೆ ಇಂಟರ್ಮೀಡಿಯೇಟ್ ಲೆನ್ಸಸ್ ಹೇಳ್ತಾರೆ. ಸೊ ಟ್ರೈಫೋಕಲ್ ಲೆನ್ಸಸ್ಸಲ್ಲಿ ದೂರದ್ದು, ಹತ್ತಿರದ್ದು, ಇಂಟರ್ಮೀಡಿಯೇಟ್ ಮೂರು ಕಾಣುತ್ತೆ.
ಒಂದು ಇಂಟರ್ವ್ಯೂ ಇದೆ, ಒಂದು 10 ನಿಮಿಷ.
ಆಮೇಲೆ ಇವಾಗ ಹೊಸ ಬಂದಿದೆ extended depth of focus or EDOF lenses. EDOF ಲೆನ್ಸಸ್ಸಲ್ಲಿ ದೂರದ್ದು ಕಾಣುತ್ತೆ. ಆಮೇಲೆ ಇಂಟರ್ಮೀಡಿಯೇಟ್ ಡಿಸ್ಟೆನ್ಸ್. ಇಂಟರ್ಮೀಡಿಯೇಟ್ ಡಿಸ್ಟೆನ್ಸ್ ಅಂದರೆ 66 ಸೆಂಟಿಮೀಟರ್ಸ್ ಹೇಳ್ತಾರೆ. ಈ ಡಿಸ್ಟೆನ್ಸಲ್ಲಿ ಇಂದ ದೂರದೃಷ್ಟಿವರೆಗೆ ಕ್ಲಿಯರಾಗಿ ಕಾಣ್ಬೋದು. ಬಟ್ ಹತ್ರದ ನೋಡೋಕ್ಕೆ ನೀವೇ ಕೆಲವರಿಗೆ ಗ್ಲಾಸಸ್ ಆಗಬೇಕು. ಅದೇ ಎಕ್ಸ್ಟೆಂಡೆಡ್ ಡೆಪ್ತ್ ಆಫ್ ಫೋಕಸ್ ಹೇಳ್ತಾರೆ. ಸಮ್ಟೈಮ್ಸ್ ಕಾರ್ನಿಯಲ್ಲಿ ಕ್ಲಿಯರ್ ಶೇಪ್ ಕ್ಲಿಯರ್ ಇಲ್ಲ ಅಂದರೆ ಅದಕ್ಕೆ ಟಾರಿಕ್ ಟೈಪ್ ಆಫ್ ಲೆನ್ಸಸ್ ಬೇಕು. ಅದು ಟಾರಿಕ್ ಲೆನ್ಸಸ್. ಟಾರಿಕ್ ಲೆನ್ಸಸ್ ಮಲ್ಟಿಫೋಕಲಲ್ಲಿ ಇರ್ಬೋದು, ಎಕ್ಸ್ಟೆಂಡೆಡ್ ಡೆಪ್ತ್ ಆಫ್ ಲೆನ್ಸಸ್ಸಲ್ಲಿ ಇರ್ಬೋದು, ಇಲ್ಲಾಂದರೆ ಮೋನೋಫೋಕಲ್ ಅಂದರೆ. ಇವಾಗ ಹೊಸ ಬಂದಿದೆ ಅದು ಅಂದರೆ ಅಕಾಮಡೇಟಿವ್ ಲೆನ್ಸಸ್. ಅಷ್ಟು ಪಿಕಪ್ ಮಾಡಿಲ್ಲ. ಅಂದರೆ ನಾರ್ಮಲ್ ನಮ್ಮ ಲೆನ್ಸ್, ಹ್ಯೂಮನ್ ಲೆನ್ಸು, ಅದು ಅಡ್ಜಸ್ಟ್ ಮಾಡಬೇಕು. ದೂರದ ಫೋಕಸ್, ಹತ್ರದ್ದು ಫೋಕಸ್ ಅಡ್ಜಸ್ಟ್ ಆಗತ್ತೆ. ಹೊಸ ಲೆನ್ಸ್ ಅಕಾಮಡೇಟಿವ್ ಲೆನ್ಸಸ್ ಅದೇ ಥರ ಇದೆ. ಬಟ್ ಆಫ್ಟರ್ ಸಮ್ ಇಯರ್ಸ್ ಆದಮೇಲೆ ಅದು ಅಕಾಮಡೇಷನ್ ಹೋಗುತ್ತೆ. ಇವಾಗೇ ಸ್ಪೆಷಲಾಗಿ ಟ್ರೈ ಮಾಡ್ತಾ ಇದ್ದೆ ಲೈಟ್ ಅಕಾಮಡೇಟಿವ್ ಲೆನ್ಸಸ್. ಅಂದರೆ ಲೆನ್ಸ್ ಹಾಕಿದ್ಮೇಲೆ ಕಣ್ಣೊಳಗಡೆ ಅಡ್ಜಸ್ಟ್ ಮಾಡ್ಬೋದು ಎಷ್ಟು ಪವರ್ ಬೇಕು. ಅದಕ್ಕೆ UV light exposure ಮಾಡ್ತಾರೆ, ಅದು ಅಡ್ಜಸ್ಟ್ ಆಗ್ತದೆ.
ಓಕೆ. ಹ್ಮ್
ಸೊ ಅದೇನು ಪ್ರಾಬ್ಲಮ್ ಇದೆ, ಈ ಆಪ್ರೇಷನ್ ಆದಮೇಲೆ ನೀವೇ UV light exposure ಮಾಡಬಾರ್ದು.
ಹ್ಮ್
ಸೊ ವೇಟ್ ಮಾಡಬೇಕು. ಆಫ್ಟರ್ ಸೆಟಲ್ ಆದಮೇಲೆ ಸ್ಪೆಷಲ್ UV light ಇದೆ, ಅದರಲ್ಲಿ ಅಡ್ಜಸ್ಟ್ ಆಗಿ ನೀವು ಫೋಕಸ್ ಚೇಂಜ್ ಮಾಡಿ ಯಾವುದು ಪವರ್ ಬೇಕೋ ಅದು ಅಡ್ಜಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಸ್ಪೆಷಲಾಗಿ ಬಂದಿದೆ ಲೈಟ್ ಅಡ್ಜಸ್ಟಿಂಗ್ ಲೆನ್ಸಸ್. ಸೊ ಇವಾಗ ಇಷ್ಟು ಟೈಪ್ ಆಫ್ ಲೆನ್ಸಸ್ ಇದೆ. ಯಾವುದು ಲೆನ್ಸ್ ಪೇಷಂಟ್ಸ್ ಹಾಕಬೇಕು, ಪೇಷಂಟ್ಸಲ್ಲಿ ಪ್ರೊಫೆಷನಲಿ ಡಿಪೆಂಡ್ ಆಗುತ್ತೆ, ಪೇಷಂಟ್ಸ್ ರಿಕ್ವೈರ್ಮೆಂಟಲ್ಲಿ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಸಪೋಸ್ ಪೇಷಂಟ್ ಹೇಳ್ತಾರೆ ನಾವು ರಿಟೈರ್ಡ್ ಇದೆ, ರೀಡಿಂಗ್ ಸಾಕು ಅಂದರೆ ಎಕ್ಸ್ಟೆಂಡೆಡ್ ಡೆಪ್ತ್ ಆಫ್ ಫೋಕಸ್ ಇದ್ದ ಮೋನೋಫೋಕಲ್ ಸಾಕು.
ಹ್ಮ್
ಸಪೋಸ್ IT ಪ್ರೊಫೆಷನಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ದೂರ ಬೇಕು, ಇಂಟರ್ಮೀಡಿಯೇಟ್ ಬೇಕು, ನೀಡ್ ಬೇಕು, ಅದು ಮಲ್ಟಿಫೋಕಲ್. ಮಲ್ಟಿಫೋಕಲ್ ಲೆನ್ಸಲ್ಲಿ ಒಂದೇ ಡ್ರಾಬ್ಯಾಕ್ ಏನಿದೆ, ನೈಟ್ ಡ್ರೈವಿಂಗಲ್ಲಿ ಹೇಲೋಸ್ ಆಮೇಲೆ ಗ್ಲೇರ್ ಆಗುತ್ತೆ.
ಹ್ಮ್
ಸೊ ಅವರ ಹತ್ರ ಮುಂಚೆ ಹೇಳಬೇಕು, ನೀವು ನೈಟ್ ಡ್ರೈವಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ ಅಡ್ಜಸ್ಟ್ ಆಗೋಕ್ಕೆ.
ಹ್ಮ್ ಎಸ್, ಇನ್ನು ರಾಜೇಶ್ ಐ ಹಾಸ್ಪಿಟಲ್ನ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ KV Rajesh ಅವರು ಕೂಡ ಈಗ ಝೂಮ್ನಲ್ಲಿ ಜಾಯ್ನ್ ಆಗಿದ್ದಾರೆ. Hello sir.
Hello, ನಮಸ್ತೆ.
Okay sir, ಇನ್ನು ಕಣ್ಣಿನ ಸಮಸ್ಯೆ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಸಾಕಷ್ಟು ಜನರಿಗೆ ಇರತ್ತೆ. ಬಟ್ ಲಾಸಿಕ್ಸ್ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಅದನ್ನ ಯಾರಿಗೆ ಒಳಪಡಿಸಬೇಕು ಅಥವಾ ಅದಕ್ಕೆ ಇರ್ತಕ್ಕಂತಹ ಕ್ರೈಟೀರಿಯಾಗಳು ಏನು ಅಂತ ಹೇಳಿ ತಿಳಿಸೋದಾದ್ರೆ ಡಾಕ್ಟರ್.
ಯಾರು ಲಾಸಿಕ್ಗೆ ಯಾರಿಗೆ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಪವರ್ ಅಂತ ಲಾಸಿಕ್ ಅಲ್ಲಿ ಸುಮಾರು 1.5 ಇಂದ ಅರೌಂಡ್ 6 ವರ್ಗುನು ಮಾಡ್ತೀವಿ.
ಓಕೆ.
ಬಟ್ ಅದಾಗೆ it depends upon the thickness of the cornea. Cornea ದಪ್ಪ ಇದ್ರೆ ಇನ್ನು ಸ್ವಲ್ಪ ಎಕ್ಸ್ಟೆಂಟ್ಗೂ ಹೋಗ್ಬೋದು.
ಹ್ಮ್
ಕಾರ್ನಿಯಲ್ಲಿ ಎಷ್ಟು ಥಿಕ್ ಇದೆ ಅನ್ನೋದ್ರ ಮೇಲೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಫಾರ್ ಅಬೌಟ್ 15 ಮೈಕ್ರಾನ್ಸ್ ಅಷ್ಟು ನಾವು ಕಾರ್ನಿಯಾನ ರೀಶೇಪ್ ಆರ್ ಟ್ರಿಮ್ ಮಾಡ್ತೀವಿ to reduce 1 diopter of power. So ಹಾಗಾಗಿ ಅದ್ರಲ್ಲಿ ಎಷ್ಟು ಕಾರ್ನಿಯಾ ಇದೆ, ಎಷ್ಟು ಉಳಿಸಬೇಕಾಗತ್ತೆ, ಇದು ಮೇನ್. ಇದಕ್ಕೆ ನಾವೊಂದು ಸ್ಕ್ಯಾನ್ ಎಲ್ಲ ಮಾಡ್ಕೋತೀವಿ ಫಸ್ಟ್.
ಹ್ಮ್
ಅವ್ರದ್ದು ಪೆಂಟಾಕ್ಯಾಮ್ ಅಂತ ಒಂದಿದೆ, ಅದೆಲ್ಲ ಮಾಡಾದ್ಮೇಲೆ ಅದ್ರಲ್ಲಿ ನೋಡಿ ಅವಾಗ ಡಿಸೈಡ್ ಮಾಡ್ತೀವಿ. ಈಚ್ ಅಂಡ್ ಎವ್ರಿಬಡಿ ಯಾರ್ಯಾರು ಕನ್ನಡಕ ಹಾಕ್ತಾ ಇದಾರೆ ಅವ್ರಿಗೆಲ್ಲಾನು ಲ್ಯಾಸಿಕ್ ಸೂಟಬಲ್ ಅಂತ ಹೇಳಲಿಕ್ಕೆ ಬರಲ್ಲ. So first this is basic thing. ಇದನ್ನ ನಾವು ನೋಡಿ ಅವಾಗ ನಮ್ಗೆ ಡಿಸೈಡ್ ಮಾಡ್ತೀವಿ. Then ಯಾರು ಮಾಡಿಸಬಹುದು?
ಈ ಕ್ರೈಟೀರಿಯಾದಲ್ಲಿ ಮ್ಯಾಚ್ ಆಗಂತ ಎಲ್ಲರೂ ಮಾಡಿಸ್ಬೋದು.
Okay.
ಹಾಗೆ ಯೂಶಲಿ ಏನ್ ಮಾಡ್ತಾರೆ ಹೆಣ್ಮಕ್ಳು, ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಬರೋಂಥ ಪೇಷಂಟ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಈಗ ಹೆಣ್ಮಕ್ಳು ಅವ್ರ ಮದ್ವೆ ಟೈಮಲ್ಲಿ they would like to get the procedure done because ಅವ್ರಿಗೆ ಕನ್ನಡಕ ಹಾಕೊಳ್ಳೋದು ಇಷ್ಟ ಇರೋದಿಲ್ಲ. ನೆಕ್ಸ್ಟ್ ಅಗೈನ್ ಜಾಬ್, ಕೆಲವು ಜಾಬ್ ಅಲ್ಲಿ ಫಾರ್ ಎಕ್ಸಾಂಪಲ್ ಕೆಮಿಕಲ್ ಇಂಜಿನಿಯರ್ಸ್ ಅವ್ರು ಇವರೆಲ್ಲ, ಆಮೇಲೆ ಪೈಲಟ್ಸ್ ಅಲ್ಲಿ ಕೆಲವರಿಗೆ 6/6 vision, what is a normal vision ಅಂತ ಹೇಳ್ತೀವಲ್ಲ, ಆಮೇಲೆ I think ಇನ್ ನೇವಿಯಲ್ಲೂ ಸ್ವಲ್ಪ ಅಲ್ಲೂ ಕೇಳ್ತಾರೆ. ಇದು ಈ 6/6 ವಿಷನ್ ಯಾರಿಗೆಲ್ಲ ಬೇಕು ವಿತೌಟ್ ಗ್ಲಾಸ್ ಅಂತಾನೆ ಮೆನ್ಷನ್ ಮಾಡಿರ್ತಾರೆ ಕೆಲವು ಜಾಬ್ ಅಲ್ಲಿ, ಅಂತವ್ರು ಲೇಸಿಕ್ ಮಾಡಿಸ್ಕೊ, ಲೇಸಿಕ್ ಅಥವಾ ಆಸ್ ಅ ಮೇಡಮ್ ಅವ್ರು ಹೇಳ್ದಂಗೆ ಸ್ಮೈಲ್ ಆಗ್ಬೋದು, whatever the refractive procedures ಇದೆ ಅದ್ ಮಾಡಿಸ್ಕೋಬಹುದು. And then like sports persons, for example one of the famous cricketer in Karnataka, ಅವರು ಸಹ ಮಾಡಿಸಿದ್ದಾರೆ ಹಿಂದೆ. ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಅವರು ಕ್ರಿಕೆಟ್ ಆಡ್ಬೇಕಾದ್ರೆ used to play with glasses. ಆಮೇಲೆ ಅವರು ಈಗ ಲೆಸಿಕ್ ಆದ್ಮೇಲೆ ಅವ್ರು ವಿತೌಟ್ ಗ್ಲಾಸೇ ಆಡಿದ್ರು ಸುಮಾರು ವರ್ಷ.
Okay.
And other sports, for example swimming ಆಗಿರ್ಬೋದು, ಅಂತ ಕಡೆ ಎಲ್ಲ ಗ್ಲಾಸಸ್ ಹಾಕ್ಲಿಕ್ಕೆ ಆಗಲ್ಲ, ಅವರು they prefer LASIK ಅಥವಾ any refractive procedure. Age wise ತಗೋಬೇಕು ಅಂದ್ರೆ usually we wait till 18, and ಅದ್ 18 ತನಕ ವೆಯ್ಟ್ ಮಾಡಿ. And main criteria is refractive error ಅಥವಾ ಅವ್ರ ಪವರ್ ಏನಿರುತ್ತಲ್ಲ ಅದು ಸ್ಟೇಬಲ್ ಆಗಿರ್ಬೇಕು. ಅಂತ patients I think they are qualified. I think we can do LASIK for them. LASIK ಆಗ್ಬೋದು ಅಥವಾ ಸ್ಮೈಲ್ ಆಗ್ಬೋದು. ಲ್ಯಾಸಿಕ್ ಆಗದೇ ಇಲ್ಲ, ಅವ್ರಿಗೆ ಪವರ್ ತುಂಬಾ ಜಾಸ್ತಿ ಇದೆ ಅಥವಾ ಅಂತಂದ್ರೆ ICL ಅಂತ ಇದೆ, ಅದನ್ನ ಮಾಡ್ಬೋದು. ಅದಾಗಿಲ್ಲ ಅಂದ್ರೆ as madam said again we can think of doing clear lens extractions.
Doctor, LASIK surgery ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ಬಂದಾಗ ಅದಕ್ಕೆ ಇರ್ತಕ್ಕಂತಹ ಕ್ರೈಟೀರಿಯಾದ ಕುರಿತಂತೆ ಹೇಳೋದಾದ್ರೆ ಡಾಕ್ಟರ್?
ಕ್ಯಾಟ್ರಾಕ್ಟ್ ಸರ್ಜರಿ ಕ್ರೈಟೀರಿಯಾ ಅಂದ್ರೆ ಯಾರಿಗೆ ವಿಷನ್ ಕಮ್ಮಿ ಆಗಿರುತ್ತೆ ಡ್ಯೂ ಟು ಕ್ಯಾಟ್ರಾಕ್ಟ್ ಬಂದಿರುತ್ತಲ್ಲ, ಕ್ರೈಟೀರಿಯಾ ಅಂತ ಏನಿರಲ್ಲ. ಈಗ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂದ್ರೆ ಹುಟ್ಟಿದ ಮಗುವಿಂದ ಹಿಡಿದು anybody can get cataract.
Okay.
Okay, criteria ಅದರಲ್ಲೂ again it depends upon the patient to patients. ಕೆಲವರಿಗೆ very early stage of cataract ಅಲ್ಲಿ and their job demands it, ಅಂದ್ರೆ ಅವ್ರಿಗೆ ಕೆಲವರು IT ಇರ್ಬೋದು, ಇಲ್ಲ ಡ್ರೈವ್ ಮಾಡೋರು ಇರ್ಬೋದು, ಅವರು ಸರ್ ಇಲ್ಲ ತುಂಬಾ ಅರ್ಲಿ ಕ್ಯಾಟ್ರಾಕ್ಟ್ ಇರುತ್ತೆ, ಬಟ್ ಅವ್ರಿಗೆ ಕ್ವಾಲಿಟಿ ಆಫ್ ವಿಷನ್ ಕಮ್ಮಿ ಆಗಿರುತ್ತೆ. ಸೊ they say ಇಲ್ಲ ಸರ್ ನಮ್ಗೆ ಆಗೋದಿಲ್ಲ doctor, we have to get this procedure done, ನೀವು ಮಾಡಿ ಅಂತ ಹೇಳ್ತಾರೆ. ಇನ್ ಕೆಲವರು ನಾವು ಗೊತ್ತಾಗಿಲ್ಲ ಅಂತಂದ್ರೆ ಅವ್ರು ಪೂರ್ತಿ ಮೆಚ್ಯೂರ್ ಆಗಿ ಇನ್ನೇನೂ ಕಾಣೋದಿಲ್ಲ ಅಂತ ಸ್ಟೇಜ್ ಅಲ್ಲೂ ಬರುವಂತ ಪೇಷಂಟ್ಸ್ ಇದ್ದಾರೆ. ಸೊ ಕ್ರೈಟೀರಿಯಾ ಡೆಫಿನೆಟ್ಲಿ ಯಾರಿಗೆಲ್ಲ ವಿಷನ್ ಕಮ್ಮಿ ಇದೆ ಡ್ಯೂ ಟು ಕ್ಯಾಟ್ರಾಕ್ಟ್ ಅವ್ರನ್ನ There all can be consider for cataract surgery.
ಕಣ್ಣಿನ ಸಮಸ್ಯೆ ಅಂತ ಹೇಳಿದ್ರೆ ಸಾಕಷ್ಟು ಜನಕ್ಕೆ ಉಂಟಾಗುತ್ತೆ. ಜೊತೆಗೆ ಎಲ್ಲರೂ ಕೂಡ ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಕಣ್ಣು ಉರಿ ಅನ್ನುವಂಥ ಒಂದು ಸಮಸ್ಯೆಯನ್ನ ಇಟ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ಕಣ್ಣನ್ನು ನಾವು ಯಾವ ರೀತಿ ಸುರಕ್ಷಿತವಾಗಿ ನೋಡ್ಕೊಳ್ಬಹುದು ಡಾಕ್ಟರ್?
ಈಗ ಕಣ್ಣುರಿ ಹಲವಾರು ಕಾರಣಗಳಿಂದ ಬರ್ಬೋದು. ಕಾಮನ್ ಆಗಿ ಹೇಳ್ಬೇಕಿದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಅಂದ್ರೆ ಸ್ಕ್ರೀನ್ ಇಂದಾಗಿ ಕಣ್ಣುರಿ ಜಾಸ್ತಿ ಇರ್ತದೆ, ಡ್ರೈ I ಬರ್ತದೆ. ಸ್ಕ್ರೀನ್ ಅಂದ್ರೆ ನಾನು ಬರೀ ಲ್ಯಾಪ್ಟಾಪ್ ಇದು ಹೇಳೋದಲ್ಲ, ಬರೀ Mobile ನೋಡಿದ್ರು ಕೂಡ ಲ್ಯಾಪ್ಟಾಪ್ ಸ್ಕ್ರೀನ್, ಮೊಬೈಲ್ ಸ್ಕ್ರೀನ್ ಎಲ್ಲ ನಮ್ಮ ಹತ್ರನೇ ಹಿಡಿತೇವೆ ನಾವು.
Okay.
ಸೊ ಅದರಿಂದಾಗಿ dry eye, computer vision syndrome ಅಂತ ಹೇಳ್ತೇವೆ. ಈ ಸ್ಕ್ರೀನ್ಗಳನ್ನು ನೋಡ್ಬೇಕಿದ್ರೆ ನಾವು ಕಣ್ಣನ್ನು ಸಾಕಷ್ಟು ಬಾರಿ ಬಾರಿ ಬ್ಲಿಂಕ್ ಮಾಡೋದಿಲ್ಲ. ಹಾಗಾಗಿ ಈ ಟಿಯರ್ ಫಿಲ್ಮ್ ಇವ್ಯಾಪರೇಷನ್ ಅಂತ ಇರ್ತದೆ. ಅದರಿಂದಾಗಿ ಕಣ್ಣು ತುಂಬಾನೇ ಡ್ರೈ ಆಗ್ತದೆ, ಗೊತ್ತಾಗುದಿಲ್ಲ. ಬರೀ ಅದು ಸ್ವಲ್ಪ ಕೆಂಪಾಗುವಾಗ ಅಥವಾ ಕಣ್ಣುರಿ ಬರುವಾಗ ಓ ಇದು ಸಮಸ್ಯೆ ಇರ್ಬೋದು ಅಂತ ಗೊತ್ತಾಗ್ತದೆ. ಎಲ್ಲರೂ ಕೂಡ ಈ ಡಿವೈಸ್ಗಳನ್ನು ಯೂಸ್ ಮಾಡುವಾಗ ಕಂಪ್ಯೂಟರ್ ಆಗ್ಲಿ ಮೊಬೈಲ್ ಆಗ್ಲಿ ಒಂದು 15ರಿಂದ 20 ನಿಮಿಷಕ್ಕೊಮ್ಮೆ ಒಂದು ನಿಮಿಷದ ಬ್ರೇಕ್ ತಗೊಂಡ್ರೆ ಸಾಕು. ಆ ಒಂದು ನಿಮಿಷದಲ್ಲಿ ಪುನಃ ಲ್ಯಾಪ್ಟಾಪ್ ಬಿಟ್ಟು ಮೊಬೈಲ್ ನೋಡಬಾರ್ದು, ನ್ಯೂಸ್ ಪೇಪರ್, ಮ್ಯಾಗಝೀನ್ ಅಥವಾ ಏನಾದ್ರೂ ಬೇರೆ ಕೆಲಸ ಮಾಡಬೇಕು. 15ರಿಂದ 20 ನಿಮಿಷಕ್ಕೆ ಬರೀ ಒಂದು ನಿಮಿಷದ ಬ್ರೇಕ್ ತಗೊಂಡ್ರೆ ಅವರ ಕಣ್ಣು ಪುನಃ ರಿಫ್ರೆಶ್ ಆಗ್ತದೆ. ಕೆಲವೊಂದು ಸಿವಿಯರ್ ಕೇಸ್ಗಳಲ್ಲಿ ಬರೀ ಇಷ್ಟು ಮಾಡಿದ್ರೆ ಸಾಕಾಗುವುದಿಲ್ಲ, ಅವರಿಗೆ ಡ್ರೈ I therapy ಅಥವಾ ಐ ಡ್ರಾಪ್ಸ್ ಅದೆಲ್ಲ ಬೇಕಾಗ್ತದೆ.
Okay.
ಇನ್ನೊಂದು ಕಣ್ಣೂರಿಗೆ ಕಾರಣ ಈ ಎಲರ್ಜಿ ಇರುವಾಗ ಮಕ್ಕಳಲ್ಲಿ ತುರಿಕೆ ಮತ್ತೆ ಕಣ್ಣೂರಿ, ಕಣ್ಣಲ್ಲಿ ಎಲರ್ಜಿ ಇರ್ತದೆ. ಆ ಸಂದರ್ಭದಲ್ಲಿ ಕೂಡ ಕಣ್ಣೂರಿ ಇಂದಾಗಿ ಮಕ್ಕಳು ಕಂಪ್ಲೇಂಟ್ ಮಾಡ್ತಾರೆ. ಎಲ್ರು ಅವರವರ ಊರಿನಲ್ಲಿ ಕಣ್ಣಿನ ವೈದ್ಯರ ಹತ್ರ ಒಮ್ಮೆ ಚೆಕಪ್ ಮಾಡಿಸಿ ಯಾವ ಕಾರಣದಿಂದ ಅವರಿಗೆ ಈ ತೊಂದರೆ ಉಂಟು ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಕಣ್ಣಿನ ವೈದ್ಯರು ಅವರಿಗೆ ಹೇಳ್ತಾರೆ.
Okay. So Ashish sir, actually sir ತಿಳಿಸ್ಕೊಡ್ತಾ ಇದ್ರು ಯಾವ ರೀತಿಯಾಗಿ ನಾವು ಕಣ್ಣನ್ನು ಸುರಕ್ಷಿತವಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ. ಸೊ ಕಣ್ಣಿನಿಂದ ಸಮಸ್ಯೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಸೊ ಕೆಲವರು ನಾರ್ಮಲ್ ಚೆಕಪ್ ಅಂತ ಹೇಳಿ, ನಾರ್ಮಲ್ I checkup ಅಂತ ಹೇಳಿ ಹೋಗ್ತಾರೆ. ಇನ್ನು ಕೆಲವರು ಐ ಸಮಸ್ಯೆ ಇದ್ದಾಗ ಮಾತ್ರ ಹೋಗ್ತಾರೆ. ಸೊ ಈ ನಾರ್ಮಲ್ I checkup ಮಾಡಿಸ್ಕೊಳ್ಳುವಂಥದ್ದು ಅನಿವಾರ್ಯನ ಹೇಗೆ ಅಂತ ಹೇಳಿ?
ಹಾಂ ಮೇಡಮ್, 40 ಇಯರ್ಸ್ ನಂತರ, 40 ವಯಸ್ಸಾದ ನಂತರ ನಾವು ವರ್ಷಕ್ಕೊಮ್ಮೆ ಕಣ್ ಚೆಕಪ್ ಮಾಡಿಸೋದು ಒಳ್ಳೇದು. ಒಂದು ಯಾಕಂತ ಹೇಳಿದ್ರೆ ಕಣ್ಣಲ್ಲಿ ಬರೀ ಪೊರೆ ಮತ್ತೆ ಕನ್ನಡಕದ ಸಮಸ್ಯೆ ಅಲ್ಲದೆ ಗ್ಲಾಕೋಮಾ ಆ ಥರದ್ದು ಕೆಲವು ತೊಂದರೆಗಳಿದಾವೆ. ಅವೆಲ್ಲ ನಮಗೆ ಚೆಕಪ್ ಮಾಡಿಸದೆ ಹೋದ್ರೆ ಗೊತ್ತೂ ಆಗಲ್ಲ. ಯಾಕಂದ್ರೆ ಅದ್ರಲ್ಲಿ ಏನಾಗುತ್ತೆ, ಸೈಡಿನ ದೃಷ್ಟಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದು ತುಂಬಾ ಅಡ್ವಾನ್ಸ್ ಆಗೋವರೆಗೂ ಯಾರಿಗೂ ಯೂಶಲಿ ಪೀಪಲ್, I mean, ನಮಗೆ ಗೊತ್ತಾಗೋದಿಲ್ಲ. ಸೊ ಅಂಥದ್ದೆಲ್ಲ ಒಂದು 40 ಇಯರ್ಸ್ ನಂತರ ನಾವು ಚೆಕಪ್ ಮಾಡ್ತಾ ಇರಬೇಕು ವರ್ಷಕ್ಕೊಮ್ಮೆನಾದ್ರೂ. ಡಯಾಬಿಟಿಕ್ಸ್ ಇನ್ನೊಂದು ಸ್ವಲ್ಪ ಬೇಗನೆ ಚೆಕಪ್ ಮಾಡಿಸ್ಕೋಬಹುದು. ಚಿಕ್ಕ ಮಕ್ಕಳು by 3.5 to 4 years at least basic ಒಂದು ಕಣ್ಣಿನ ಟೆಸ್ಟ್ ಆಗಬೇಕು, ಕನ್ನಡಕದ ಪವರ್ ಇದೆಯಾ ಏನಂತ ನೋಡ್ಕೊಳ್ಳೋದಕ್ಕೆ.
ಹೌದು, ರೆಗ್ಯುಲರ್ ಚೆಕಪ್ ಇಷ್ಟು ಮಾಡಿದ್ರೆ ಸಾಕಾಗತ್ತೆ ಅನ್ಕೊಳ್ಳಿ.
ಓಕೆ ಮ್ಯಾಮ್, ಇನ್ನು ಸಾಕಷ್ಟು ಜನ ಸ್ಪೆಕ್ಸ್ ಬಳಕೆಯನ್ನ ಮಾಡ್ತಾರೆ, ಬಟ್ ಅದನ್ನ ಚೆಕಪ್ ಮಾಡಿಸ್ತೇನೆ ಅದೇ ಸ್ಪೆಕ್ಸ್ಗಳನ್ನ ಬಳಕೆ ಮಾಡೋದ್ರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಡಾಕ್ಟರ್?
ಅದು ಹೆಡ್ಏಕ್ಸ್ ಬರೋದು, ಸ್ಟ್ರೈನ್ ಆಗೋದು, ಅದೆಲ್ಲ ಆಗುತ್ತೆ. ಸೊ ಪ್ರತಿ ವರ್ಷ ಚೇಂಜ್ ಆಗ್ತಾ ಹೋಗ್ಬೋದು ಕನ್ನಡಕ. ಸೊ ಕನ್ನಡಕ ಒಂದ್ಸತಿ ವರ್ಷಕ್ಕೆ ಒಂದ್ಸತಿ ಆದರೂ ಚೆಕ್ ಮಾಡಿಸೋದು ಬೆಟರ್. ಇಲ್ಲ ಅಂದ್ರೆ ಚೇಂಜಸ್ ಆಗಿರೋ ಕನ್ನಡಕನೇ ಉಪಯೋಗಿಸ್ತಾ ಇದ್ರೆ, ಎಸ್ಪೆಷಲಿ ಮಕ್ಕಳಲ್ಲಿ, ಅವರಿಗೆ ಲೇಜಿ I, ಆಂಬ್ಲಿಯೋಪಿಯಾ ಆ ಥರ ಸಮಸ್ಯೆಗಳಾಗಕ್ಕೆ ಶುರು ಆಗುತ್ತೆ. ಮತ್ತೆ ಹೆಡ್ಏಕ್ಸು, ಫ್ರೀಕ್ವೆಂಟ್ ಹೆಡ್ಏಕ್ಸ್ ಬರಕ್ಕೆ ಶುರು ಆಗುತ್ತೆ. ಆಮೇಲೆ ಆಫ್ಟರ್ 40 ಇಯರ್ಸ್ ಹತ್ರದ ದೃಷ್ಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಎವ್ರಿ 1 ಆರ್ 2 ಇಯರ್ಸ್ಗೆ ನಮ್ಮದು ಹತ್ರದ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದೇ ಕನ್ನಡಕದಲ್ಲಿ ನಮಗೆ ಮತ್ತೆ ಕಾಣೋದಿಲ್ಲ. ಸೊ ಸ್ವಲ್ಪ ಜನ ದೂರ ಇಟ್ಕೊಂಡು ನೋಡೋಕೆ ಶುರು ಮಾಡ್ತಾರೆ. ಸೊ ಬಿಯಾಂಡ್ that ಒಂದು ಸ್ಟೇಜ್ ಆದಮೇಲೆ ಎಷ್ಟು ದೂರ ಇಟ್ಕೊಂಡ್ರು ಕಾಣಲ್ಲ. ಸೊ ಅವಾಗ ಮತ್ತೆ ಕನ್ನಡಕದ ನಂಬರ್ ಚೇಂಜ್ ಆಗುತ್ತೆ. ಸೊ ಅಟ್ಲೀಸ್ಟ್ 40 ವರ್ಷ ಆದಮೇಲೆ 2 ವರ್ಷಕ್ಕೊಂದ್ಸತಿ ಆದರೂ, ಒಂದು ವರ್ಷಕ್ಕೊಂದ್ಸತಿ ಆದರೂ ತೋರಿಸ್ಕೊಂಡ್ಲೇಬೇಕು. ಮಕ್ಕಳಲ್ಲಿ ಇನ್ನೂ ಬೇಗ, depending on the refractive error, ಅದು ಪವರ್ ಜಾಸ್ತಿ ಇದ್ದರೆ ಮತ್ತೆ ಸ್ಕ್ವಿಂಟು, ಲೇಜಿ I ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಬೇಗ ಬೇಗ ನೀವು ಚೆಕ್ ಮಾಡಿ ಚೇಂಜ್ ಮಾಡದೇ ಇದ್ದರೆ ಅದೆಲ್ಲ ಸಮಸ್ಯೆಗಳು ಬರ್ಬೋದು.
ಓಕೆ, ಸೊ ಡಾಕ್ಟರ್, ಇನ್ನು ನೀವು ಹೇಳೋದಾದ್ರೆ ಆಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ಕಣ್ಣು ಕೆಂಪಾಗುವಂಥದ್ದು ಸಾಕಷ್ಟು ಜನಕ್ಕೆ ನಾವು ನೋಡ್ತಾನೆ ಇರ್ತೀವಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಿಗೂ ಕೂಡ ಇದ್ದಕ್ಕಿದ್ದ ಹಾಗೆ ಕಣ್ಣು ರೆಡ್ ಆಗ್ತಾ ಹೋಗುತ್ತೆ. ಅದಕ್ಕೇನಾದ್ರೂ ಕಾರಣ ಅಂತ ಇದೆಯಾ ಡಾಕ್ಟರ್, ಹೇಗೆ ಅಂತ ಹೇಳಿ?
ಕೆಂಪಾಗೋ ಕಾರಣ ಮೋಸ್ಟ್ ಕಾಮನ್ ಬ್ಯಾಂಗ್ಳೂರಲ್ಲಿ ನೋಡಿದೆ ಅಲರ್ಜಿ. ಬ್ಯಾಂಗ್ಳೂರ್ ಅಲರ್ಜಿ ಕ್ಯಾಪಿಟಲ್ ಯಾಕೆ? ಹ್ಯುಮಿಡಿಟಿ ಕಮ್ಮಿ ಇದೆ ಇಲ್ಲಿ, ಪೋಲನ್ಸ್ ಜಾಸ್ತಿ ಇದೆ. ಸೊ ಅದಕ್ಕೆ ಅಲರ್ಜಿ ಚಿಕ್ಕ ವಯಸ್ಸಲ್ಲಿ ತುಂಬ ಕಾಮನ್ ಇದೆ. ಮೋಸ್ಟ್ ಕಾಮನ್ ಕಾಸ್ ಅಲರ್ಜಿ ಇದೆ, ಕಣ್ಣು ಅಲರ್ಜಿ. ಸ್ವಲ್ಪ ವಯಸ್ಸಾದ ಮೇಲೆ ನೋಡಿದೆ, the cause is eye strain. Sir ಹೇಳಿದಾರೆ digital eye strain. Digital eye strain ಅಂತ ಕಂಟಿನ್ಯೂಸ್ ನೀವು ಸ್ಟೇರ್ ಮಾಡ್ತಾ ಇರ್ತೀರಿ, ಬ್ಲಿಂಕ್ ಮಾಡಲ್ಲ. ಬ್ಲಿಂಕ್ ಮಾಡಿದಾಗ ಫುಲ್ ಬ್ಲಿಂಕ್ ಇಲ್ಲ, ಹಾಫ್ ಬ್ಲಿಂಕ್ ಮಾಡ್ತಾರೆ ಎಲ್ಲರೂ. ತುಂಬ ಈಗ ತುಂಬ ಕಾನ್ಸಂಟ್ರೇಟ್ ಮಾಡಿ ನೋಡ್ತಾ ಇರ್ತಾರೆ, ಕೆಲಸ ಮಾಡಬೇಕು, ಫಿನಿಶ್ ಮಾಡಬೇಕು ಅದು.
ಹೌದು ಹೌದು
ಸೊ ಅದು ಫುಲ್ ಬ್ಲಿಂಕ್ ಮಾಡಲ್ಲ. ಸೊ ಅದು ಕಣ್ಣಲ್ಲಿ ಡ್ರೈ ಆಗುತ್ತೆ. ಸೊ ಅದಕ್ಕೆ ಡಿಜಿಟಲ್ I dryness ಆಗುತ್ತೆ, ಡಿಜಿಟಲ್ I strain ಹೇಳ್ತಾರೆ. ಸೊ ಅದು ಸೆಕೆಂಡ್ ಟೈಪ್ ಕಾಸ್ ಆಫ್ ಕೆಂಪಾಗತ್ತೆ. ಥರ್ಡ್ ಕಾಸ್ ಇನ್ಫೆಕ್ಷನ್ಸ್ ಇರ್ಬೋದು. ಇನ್ಫೆಕ್ಷನ್ಸ್ ಯಾ ಕಂಜಂಕ್ಟಿವೈಟಿಸ್, ಕೊಲೋಕಿಯಲಿ ಎಲ್ಲರೂ ಹೇಳ್ತಾರೆ ಮೆಡ್ರಾಸೈ ಮೆಡ್ರಾಸೈ ಹೇಳ್ತಾರೆ. ಅದು ವೈರಲ್ ಇನ್ಫೆಕ್ಷನ್ಸ್ ಇದೆ. ವೈರಲ್ ಇನ್ಫೆಕ್ಷನ್ಸ್ ಎಲ್ಲಿ ಯಾವ ಥರ ಸ್ಪ್ರೆಡ್ ಆಗುತ್ತೆ? ನೀವು ಸಪೋಸ್ ನೀವು ಮಾಲ್ ಹೋಗಿದೆ, ಇಲ್ಲಾಂದರೆ ಬಸ್ ಸ್ಟಾಪ್ ಹೋಗಿದೆ, ಎಲ್ಲ ಕಡೆ ಮುಟ್ತೀರ ನೀವು ಕೈ, ಆಮೇಲೆ ಸೇಮ್ ಕೈಯಲ್ಲಿ ಕಣ್ಣು ಮುಟ್ತೀರ.
ಹೌದು
ಸೊ ಅದಕ್ಕಿಂತ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ. So third common causes infections. Infections most common viral infections ಇರುತ್ತೆ. ಸೊ ಕೆಂಪಾಗೋ ಕಾಸಸ್ ಚಿಕ್ಕ ವಯಸ್ಸಲ್ಲಿ ಅಲರ್ಜಿ, ಇನ್ಫೆಕ್ಷನ್ಸ್. ಸ್ವಲ್ಪ ದೊಡ್ಡದಾದ್ಮೇಲೆ ಅಲರ್ಜಿ ಇರ್ಬೋದು, for more common dryness, digital computer waste, digital strain. ಆಮೇಲೆ ಸರ್ ಕೆಲವರು ಗ್ಲಾಸ್ ಪವರ್ ಇದೆ, ಗ್ಲಾಸ್ ಹಾಕಲ್ಲ, ಸ್ಟ್ರೈನ್ ಮಾಡಿ ಸ್ಟ್ರೈನ್ ಮಾಡಿ ನೋಡ್ತಾರೆ, ಅದಕ್ಕಿಂತ ಕೆಂಪಾಗ್ಬೋದು ಕಣ್ಣು.
Is the most commonest cause.
Okay, so doctor, ಕೊನೆಯದಾಗಿ ನಮ್ಮ ಕಣ್ಣು ಯಾವ ರೀತಿಯಾಗಿ ನಾವು ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂತ ಹೇಳೋದಾದ್ರೆ ಲಾಸ್ಟ್ ರಿಯಾಕ್ಷನ್ಸ್.
ಫಸ್ಟ್, ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಒಂದು I checkup ಮಾಡಬೇಕು. ಈ I checkup doctor ಹತ್ರ ಹೋಗಿ ಚೆಕ್ ಮಾಡಬೇಕು. ಅದರಲ್ಲಿ ಕಂಪ್ಲೀಟ್ I checkup ಮಾಡಬೇಕು. ಕಂಪ್ಲೀಟ್ I checkup ಅಂದರೆ ವಿಷನ್ ಚೆಕ್ ಮಾಡಬೇಕು, ಡೈಲೇಟ್ ಮಾಡಿ ಕಣ್ಣಲ್ಲಿ ಏನು ಪವರ್ ಇದೆ ನೋಡಬೇಕು, ಆಮೇಲೆ ರೆಟಿನಾ, ಆಪ್ಟಿಕ್ ನರ್ವ್ ನೋಡಬೇಕು. ಅದೇ ಕಂಪ್ಲೀಟ್ I checkup ಹೇಳ್ತಾರೆ. ಅಪ್ ಟು 18 ಇಯರ್ಸ್ ವರೆ ಪವರ್, ಚಿಕ್ಕ ವಯಸ್ಸಲ್ಲಿ ಪವರ್ ಇದೆ, ಪವರ್ ಇನ್ಕ್ರೀಸ್ ಆಗೋ ಚಾನ್ಸ್ ಇದೆ. 18 ಟು 20 ಅಲ್ಲಿ ಸ್ಟೇಬಿಲೈಸ್ ಆಗುತ್ತೆ. ಅದಕ್ಕೆ ಯಾವಾಗಲೂ ಯಾವೆಲ್ಲ ಹೇಳಿದ್ದಾರೆ, ಲಾಸಿಕ್ ಮಾಡಬೇಕು ಅಂದರೆ ಆಫ್ಟರ್ 20 ಇಲ್ಲಾಂದ್ರೆ 18 ಇಯರ್ಸ್ ಪವರ್ ಸ್ಟೇಬಲ್ ಆದಮೇಲೆ ಲಾಸಿಕ್ ಲೇಸರ್ ರಿಫ್ರಾಕ್ಟಿವ್ ಕರೆಕ್ಷನ್ ಮಾಡಬೇಕು ಅಂದರೆ ಆಫ್ಟರ್ 18 ಟು 20 ಇಯರ್ಸೇ ಮಾಡಬೇಕು. ಸಪೋಸ್ ಪರ್ಸನ್ಸ್ಗೆ ಡಯಾಬಿಟೀಸ್ ಇದೆ, ಹೈಪರ್ ಟೆನ್ಷನ್ ಇದೆ, ಅದು at least once a year checkup ಮಾಡಬೇಕು. ಅದು ಡಾಕ್ಟರ್ ಹತ್ರ complete eye checkup. After 40 years once in 2 years checkup ಮಾಡಿದೆ ಸಾಕು. ಏನು ಜನರಲ್ ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂದರೆ ಒನ್ಸ್ ಇನ್ 2 ಇಯರ್ಸ್ ಚೆಕಪ್ ಮಾಡಿದೆ ಸಾಕು, ಓಕೆ. ಬಟ್ ಎಲ್ಲರೂ ಒಂದು ನೋಡಬೇಕು, ಈ ಗ್ಲಾಸ್ ತಗೊಂಡ್ಮೇಲೆ ಕ್ಲಿಯರಾಗಿ ಕಾಣ್ತಾ ಇದೆ ಯಾಕೆ ಚೆಕ್ ಮಾಡೋದು? ಗ್ಲಾಸ್ ಲೈಟಲ್ಲಿ ನೋಡಿದ್ರೆ ತುಂಬ ಸ್ಕ್ರ್ಯಾಚಸ್ ಇರುತ್ತೆ. ಸ್ಕ್ರ್ಯಾಚಸ್ ಇದ್ಮೇಲೆ ಸ್ಟ್ರೈನ್ ಜಾಸ್ತಿ ಆಗುತ್ತೆ, ಕ್ಲಿಯರಿಟಿ ಇರಲ್ಲ, ಬಟ್ ಸ್ಕ್ರ್ಯಾಚಸ್ ಜಾಸ್ತಿ ಇರುತ್ತೆ, ಹೆಡ್ ಏಕ್ ಬರುತ್ತೆ. ಸೊ ಎಲ್ಲರೂ ಒಂದು ಚೆಕಪ್ ಏಜ್ ನೋಡಬೇಕು. ಏಜಲ್ಲಿ ಸಪೋಸ್ ಡಯಾಬಿಟಿಸ್ ಇದೆ, once a year, diabetes control ಇದೆ ಒನ್ಸ್ ಇಯರ್, ಕಂಟ್ರೋಲ್ ಇದೆ ಒನ್ಸ್ ಇನ್ 6 ಮಂತ್ಸ್ ಮಾಡ್ಬೋದು. ಎಲ್ಲರೂ once at least one eye checkup doctor ಹತ್ರ ಹೋಗಿ ಚೆಕ್ ಮಾಡಬೇಕು.
ಓಕೆ, ಸೊ ನಮ್ಮ ಕಣ್ಣನ್ನ ಯಾವ ರೀತಿಯಾಗಿ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ಇಷ್ಟೊತ್ತು ನಮ್ಮ ವೀಕ್ಷಕರಿಗಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. So thank you Vikram Jain sir, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ, ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ವಿಚಾರವನ್ನ ಕಣ್ಣಿನ ಕುರಿತಂತೆ ತಿಳಿಸ್ಕೊಟ್ಟಿದ್ದೀರಾ. Thank you Ashish sir, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. Thank you Roopashree ma'am, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. Thank you Ramalingam sir, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you.
ಹಾಗೆ thank you Rajesh sir, ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಕಣ್ಣಿನ ಪೊರೆ ಯಾಕೆ ಉಂಟಾಗತ್ತೆ, ಈ ಒಂದು ಸಮಸ್ಯೆ ಜೊತೆಗೆ ಈ ಸಮಸ್ಯೆಗೆ ಇರ್ತಕ್ಕಂತಹ ಪರಿಹಾರ ಏನು ಅಂತ ಹೇಳಿ ವೈದ್ಯರು ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.